Good morning friends, ನಾನು ನಿಮ್ಮ ವಿದ್ಯಾರಾಣಿ. ನಮ್ಮೆಲ್ರಿಗೂ ನಮ್ಮ ಜೀವನ ತುಂಬ ಸರಳವಾಗಿ ಯಶಸ್ವಿಯಾಗಿ ನಡಿಬೇಕು ಅಂತ ಆಸೆ ಇರುತ್ತಲ್ವಾ? ಇದು ಸಹಜ ಕೂಡ ಅಲ್ವಾ? ಹಾಗಾದರೆ ಲೈಫ್ ತುಂಬ ಆರಾಮವಾಗಿ ಈಸಿಯಾಗಿ ನಡಿಬೇಕಂದ್ರೆ ನಮಗೇನು ಬೇಕು ಅಂತ ಒಂದು ಲಿಸ್ಟ್ ಮಾಡೋಣವಾ? ಎಸ್, ಒಂದು ಗೋಲ್ ಬೇಕು, ಅಂದರೆ ಒಂದು ಗುರಿ ಬೇಕು, ನಾಲೆಜ್ ಬೇಕು, ಆತ್ಮವಿಶ್ವಾಸ ಬೇಕು, ಸಪೋರ್ಟ್ ಬೇಕು, ಛಲ ಬೇಕು. ಓಕೆ, ಇದೆಲ್ಲ ಸರಿ. ಇದೆಲ್ಲಕ್ಕಿಂತ ಮುಖ್ಯವಾದದ್ದನ್ನು ಬಿಟ್ಬಿಟ್ವಲ್ಲ? ಎಸ್, ಅದೇ ಸ್ವಾಮಿ, ವಿಟಮಿನ್ ಎಂ ಮೀನ್ಸ್ ಮನಿ, ದುಡ್ಡು, ಪೈಸಾ. ದುಡ್ಡಿಗೆ ಬೆಲೆ ಕೊಟ್ಟಷ್ಟು ಬೇರೆ ಯಾವುದಕ್ಕೆ ಮಹತ್ವ ಕೊಡ್ತೀವಿ ನಾವು? ಮಾತು ಶುರುವಾಗದೇ ದುಡ್ಡಿನ ಮೇಲೆ. ದುಡ್ಡಿನ ಮೇಲೆ ನಿಮ್ಗೇನು ಗೊತ್ತು ಅಂತಾನೆ. ಸತ್ಯ ಏನು ಗೊತ್ತಾ? ನಮಗೆಲ್ಲ ದುಡ್ಡಿನ ಬೆಲೆ ಚೆನ್ನಾಗೇ ಗೊತ್ತು. ಒಂದೊಂದು ರೂಪಾಯಿ ಉಳಿಸೋಕು ಎಷ್ಟೊಂದು ಸರ್ಕಸ್ ಮಾಡ್ತೀವಿ. ಆದರೆ ನಮಗೆಲ್ರಿಗೂ ಸಮಯದ ಬೆಲೆ ಗೊತ್ತಾ? ಹಾಗೆ ಒಂದು ಅನಾಲಿಸಿಸ್ ಮಾಡೋಣ. 10 ವರ್ಷದ ನಂತರ ಯಾರ್ಯಾರು ಪ್ರತಿದಿನ 1 ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತೀರಾ? ತುಂಬ ಜನರಿಗೆ ಈ ಗುರಿ ತಲುಪೋಕೆ ಇಷ್ಟ ಇದೆ ಅಲ್ವಾ? ಆದರೆ ಅಷ್ಟು ಜನರಲ್ಲಿ ಕೇವಲ 10ರಿಂದ 20% ಜನ ಮಾತ್ರ ಈ ಗುರಿಯನ್ನು ರೀಚ್ ಆಗಬಹುದು. ಇನ್ನುಳಿದ 80% ಜನಕ್ಕೆ ಇದು ಕನಸೇ ಸರಿ. ಹೌದು ಅಂತೀರಾ? 10ರಿಂದ 20% ಜನ ಈ ಸಕ್ಸಸ್ಸನ್ನು ಹೇಗೆ ಡಿಸರ್ವ್ ಮಾಡ್ತಾರೆ ಅಂದರೆ ಈ ಗೆಲುವಿಗೆ ಅವ್ರು ಹೇಗೆ ಅರ್ಹರಾಗ್ತಾರೆ ಅಂತ. ಮುಂದಿನ 10 ವರ್ಷಗಳಲ್ಲಿ ನೀವೇನು ಮಾಡ್ತೀರಿ ಅನ್ನೋದ್ರ ಮೇಲೆ ನೀವೆಷ್ಟು ಅರ್ಹತೆ ಗಳಿಸ್ಕೊಳ್ತೀರಿ ಅನ್ನೋದು ಡಿಪೆಂಡ್ ಆಗುತ್ತೆ. ಇದಕ್ಕಾಗಿ ನೀವು ಹೇಗೆ ಟೈಮ್ ಯೂಸ್ ಮಾಡ್ಕೋತೀರಿ ಅನ್ನೋದು ತುಂಬ ಮುಖ್ಯ, ದೊಡ್ಡ ಮ್ಯಾಟ್ರ್ ಆಗುತ್ತೆ. ಈ 10 ವರ್ಷಗಳಲ್ಲಿ, ಈ 10 ವರ್ಷ ಅನ್ನೋದು ಒಂಥರ ನಿಮ್ಮ ಇನ್ವೆಸ್ಟ್ಮೆಂಟ್ ಇದ್ದ ಹಾಗೆ. ನಾವು ಟೈಮ್ನ ಸರಿಯಾಗಿ ಯೂಸ್ ಮಾಡ್ಕೋತಿದ್ದೀವಾ ಅಥವಾ ಮಿಸ್ಯೂಸ್ ಮಾಡ್ಕೋತಿದ್ದೀವಾ? ನೀವು ಯಾವತ್ತಾದರೂ ಬ್ರ್ಯಾಂಡ್ ಅನ್ನೋ ಪದ ಕೇಳಿದ್ದೀರಾ? ಹಲವು ವಸ್ತುಗಳಲ್ಲಿ ಕೆಲವು ಮಾತ್ರ ಬ್ರ್ಯಾಂಡೆಡ್ ಆಗುತ್ತವೆ. ಮುಂದಿನ 10 ವರ್ಷದಲ್ಲಿ ನೀವೇ ಒಂದು ಬ್ರ್ಯಾಂಡ್ ಆಗ್ತೀರಾ? ನಿಜ, ಎಲ್ರಿಗೂ ಈ ಆಸೆ ಇದೆ ಅಲ್ವಾ? ಹಾಗಾದರೆ ಇದನ್ನೆಲ್ಲ ಹೇಗೆ ನಿಜ ಮಾಡೋದು? ಈ ಕನಸುಗಳ ನನಸಾಗಲು ಏನೇನು ಮಾಡಬೇಕು ಅಂತೀರಾ? ತುಂಬ ಸಿಂಪಲ್ ಸ್ನೇಹಿತರೆ, ಮರಳಿ ಗೂಡಿಗೆ ಹೋಗಬೇಕು. ಅಂದರೆ ನಾವು ಎಲ್ಲಿಂದ ಬಂದಿದ್ದೀವೋ ಅಲ್ಲಿಗೆ ಹೋಗೋದು. ನಾವೆಲ್ಲ ಪ್ರಕೃತಿಯ ಕೂಸುಗಳಲ್ವಾ? ವರ್ಷದಲ್ಲಿ ಕೆಲವು ಬಾರಿಯಾದರೂ ಪ್ರಕೃತಿಯ ಮಡಿಲಿಗೆ ಮರಳಿ ಹೋಗಬೇಕು. ಕಾಡು, ಬೆಟ್ಟ, ನದಿ, ಸಮುದ್ರಗಳ ಶಾಂತತೆಯಲ್ಲಿ ನಾವು ಒಂದಾಗಿ 2-3 ದಿನಗಳಾದರೂ ಕಳೆದು ಬಿಡಬೇಕು. ಬಿಸ್ನೆಸ್, ಪಾಲಿಟಿಕ್ಸ್, ನಮ್ಮ ಪ್ರೆಸ್ಟೀಜ್, ಆಸ್ತಿ, ಅಂತಸ್ತು ಎಲ್ಲದರ ಹಂಗು ತೊರೆದು ಸುಂದರವಾದ ಪ್ರಕೃತಿಯಲ್ಲಿ ಇದ್ದು ಬಿಡಬೇಕು. ಸುಂದರ ಪ್ರಾಕೃತಿಕ ತಾಣಗಳಿಗೇನು ಕೊರತೆಯೇ? ನಮ್ಮ ಮೂರ್ಖತನದ ಕಾಂಕ್ರೀಟ್ ಗುಹೆಗಳಿಂದಾಚೆ ಒಮ್ಮೆ ಹೋಗಿ ನೋಡಿ ಫ್ರೆಂಡ್ಸ್. ಅದರಲ್ಲಿರೋ ಖುಷಿಗೆ ನಮ್ಮಲ್ಲಿರೋ ಯಾವ ವಸ್ತು, ಹುದ್ದೆ, ಹಣ ಯಾವುದು ಸಾಟಿ ಆಗ್ಲಾರದು. ಹೀಗೆ ಪ್ರಕೃತಿಯಲ್ಲಿ ಹೋಗಿ ಕುಳಿತಾಗ ಏನಾಗುತ್ತೆ ಗೊತ್ತಾ? ನಿಮ್ಮ ಜೊತೆ ನೀವಿರಲು ಅವಕಾಶ ಸಿಗುತ್ತೆ. ನೀವು ಯಾವಾಗ ಪ್ರಕೃತಿಯ ಜೊತೆಗೆ ಅಲೈನ್ಮೆಂಟ್ನಲ್ಲಿ ಇರ್ತೀರೋ ಆಗ ನಿಮ್ಮ ಅಂತಃಶಕ್ತಿಗಳನ್ನು ಸರಿಯಾಗಿ ಬಳಸಿಕೊಳ್ಳಿಕ್ಕೆ ನೀವು ಶಕ್ತರಾಗ್ತೀರಿ. ನಿಮ್ಮ ಇಂಟ್ಯೂಷನ್ ಪವರ್ ಜಾಸ್ತಿ ಆಗುತ್ತೆ. ಧ್ಯಾನ ಮಾಡಲು ಸಾಧ್ಯ ಆಗ್ತಿಲ್ಲ, ವಿಚಾರಗಳು ಅಡ್ಡ ಬರ್ತಿವೆ, ಕೂಡೋಕ್ಕಾಗ್ತಿಲ್ಲ ಅಂತೆಲ್ಲ ಕಂಪ್ಲೇಂಟ್ಸ್ ಹೇಳ್ತಿರಲ್ಲ, ಅದೆಲ್ಲ ಕಡಿಮೆ ಆಗಿ ನಿಮ್ಮ ಇಂಟ್ಯೂಷನ್ ಪವರ್ ಜಾಸ್ತಿ ಆಗುತ್ತೆ. ನಿಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರ ನಿಮ್ಮ ಅಂತಃಶಕ್ತಿಯಿಂದಲೇ ಸಿಗುತ್ತೆ. ಧ್ಯಾನವೆಂದರೆ ಸೆಲ್ಫ್ ಡಿಸ್ಕವರಿ, ಅಂದರೆ ನಿಮ್ಮನ್ನು ನೀವು ಅರಿಯೋದು. ಪ್ರಕೃತಿಯ ಸಾನ್ನಿಧ್ಯ ನಿಮ್ಮನ್ನು ನಿಮ್ಮೆದುರು ತೆರೆದುಕೊಳ್ಳಲು ತುಂಬ ಸಹಕಾರಿ. ಅಯ್ಯೋ, ಧ್ಯಾನ, ಮೌನ, ಪ್ರಕೃತಿ ನಮಗೆಲ್ಲ ಎಲ್ಲಿ ಟೈಮ್ ಇದೆ ಅಂತ ನೀವು ಹೇಳಿದರೆ ನೀವು ನೆಪಗಳ ದಾಸರಾಗ್ತಿದ್ದೀರಿ ಅಂತ ಅರ್ಥ. ಆಟಿಟ್ಯೂಡ್ ಅನ್ನೋ ಪದ ಕೇಳಿದಿರಾ? ಅಂದರೆ ಮನೋವೃತ್ತಿ, ಒಂದರ್ಥದಲ್ಲಿ ಮನಸ್ಸಿನ ವರ್ತನೆ. ಎಲ್ಲ ಆಟಿಟ್ಯೂಡ್ಸ್ ನಿಮ್ಮ ವ್ಯಕ್ತಿತ್ವ, ಜೀವನ ನಿರ್ಧರಿಸುವಲ್ಲಿ ತುಂಬ ಮಹತ್ವದ ಪಾತ್ರ ವಹಿಸ್ತವೆ. ಆಟಿಟ್ಯೂಡ್ಸ್ ಯಾವಾಗಲೂ ನಿಮ್ಮ ಕಾರ್ಯಗಳನ್ನು ಅವಲಂಬಿಸ್ತವೆ ಹೊರತು ನಿಮ್ಮ ಅಚೀವ್ಮೆಂಟ್ಸ್ ಅಲ್ಲ. ನೀವು ಪ್ರತಿದಿನ ಪ್ರತಿ ಕ್ಷಣ ನಾನು ಗೆದ್ದೇ ಗೆಲ್ತೀನಿ ಅಂತ ಪಾಸಿಟಿವ್ ಆಟಿಟ್ಯೂಡ್ ಹೊಂದಿದ್ರೆ ಖಂಡಿತ ಅದೇ ಆಗುತ್ತೆ. ನಾವು ಯಾವಾಗಲೂ 100% ಕೆಲಸದ ಮೇಲೆ ಶ್ರದ್ಧೆ, 0% ನಿರೀಕ್ಷೆಗಳನ್ನು ಹೊಂದಿರಬೇಕು. ನಿಮ್ಮ ಕೆಪಬಿಲಿಟಿಯನ್ನು ಅನಲೈಸ್ ಮಾಡ್ಕೊಳ್ಳಿ. ಮೊದಲು ಏನು ಗುರಿ ಅಂತ ಸೆಟ್ ಮಾಡ್ಕೊಳ್ಳಿ. ನಂತರ ಹೇಗೆ ಅದನ್ನು ಸಾಧಿಸೋದು ಅಂತ ಥಿಂಕ್ ಮಾಡಿ. ಯಾವ ಹಂತದಲ್ಲೂ ನೆಪಗಳನ್ನು ಹೇಳ್ತಾ ಕೂಡಬೇಡಿ ಫ್ರೆಂಡ್ಸ್. ಹಾಗಂತ ವರ್ಷಗಟ್ಟಲೆ ಹಾರ್ಡ್ ವರ್ಕ್ ಮಾಡ್ತಾ ಕೂಡಬೇಡಿ, ಅದು ಓಲ್ಡ್ ಫ್ಯಾಷನ್. ಕಷ್ಟಪಟ್ಟು ಕೆಲಸ ಮಾಡಿ ಅಂತ ನಾನು ಯಾವತ್ತೂ ಹೇಳಲ್ಲ ಫ್ರೆಂಡ್ಸ್. ಇಷ್ಟಪಟ್ಟು ಕೆಲಸ ಮಾಡಿ, ಸ್ಮಾರ್ಟ್ ಆಗಿ ವರ್ಕ್ ಮಾಡಿ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಸಪೋರ್ಟ್ ತಗೊಳ್ಳಿ. ನೀವು ಸಬ್ಕಾನ್ಷಿಯಸ್ ಮೈಂಡ್ನ ಸೆಟ್ನಲ್ಲಿ ಏನನ್ನ, ಎಂತಹ ಕಲ್ಪನೆ, ಆಲೋಚನೆ, ನಂಬಿಕೆಗಳನ್ನ ಫೀಲ್ಡ್ ಮಾಡ್ತೀರೋ ಅದು 100% ರಿಯಾಲಿಟಿಯ ರೂಪ ತಗೊಳುತ್ತೆ. ಹೇಗೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಪವರ್ಫುಲ್ ಆಗೋದು, ಆಗೋ ಹಾಗೆ ಮಾಡೋದು? ಅದಕ್ಕೇನಾದರೂ ಮಾತ್ರೆ, ಔಷಧ ಇದೆನಾ? ಎಸ್, ಎಲ್ಲವನ್ನ ಮೀರಿದ ದಿವ್ಯ ಔಷಧ ಅದು ಫ್ರೀಯಾಗಿ ಸಿಗುವಂಥದ್ದು ಒಂದಿದೆ, ಅದೇ ಆನಾಪಾನಸತಿ ಧ್ಯಾನ. ಆನಾಪಾನಸತಿ ಧ್ಯಾನವೊಂದನ್ನು ನಿರಂತರವಾಗಿ ಮಾಡಿದ್ರೆ ಸಾಕು, ಈ ಜಗತ್ತಲ್ಲಿ ನಿಮ್ಮಷ್ಟು ಪವರ್ಫುಲ್ ಆದಂಥ ವ್ಯಕ್ತಿ ಇನ್ನೊಬ್ರು ಇರೋಕೆ ಸಾಧ್ಯ ಇಲ್ಲ. ಹೇಗೆ ಆನಾಪಾನಸತಿ ಧ್ಯಾನ ಮಾಡೋದು ಅನ್ನೋದು ಕೂಡ ಇದೇ ಪ್ಲೇಲಿಸ್ಟಲ್ಲಿ ನಿಮಗೆ ವಿವರವಾದ ವಿಡಿಯೋ ಒಂದು ಸಿಗುತ್ತೆ, ದಯವಿಟ್ಟು ಅದನ್ನು ನೋಡಿ ಫ್ರೆಂಡ್ಸ್. ಪ್ರತಿನಿತ್ಯ ಧ್ಯಾನ ಮಾಡೋದ್ರಿಂದ ನಿಮ್ಮ ಮೈಂಡ್ ಸಬ್ ಕಾನ್ಷಿಯಸ್ಲಿ ತುಂಬ ಪವರ್ಫುಲ್ ಆಗುತ್ತೆ. ನೀವು ಸರಿಯಾದ ಕಲ್ಪನೆಗಳನ್ನು, ಸರಿಯಾದ ನಂಬಿಕೆಗಳನ್ನು ಹೊಂದುತ್ತೀರಿ.
ಅವೆಲ್ಲ ನೈಜ ರೂಪ ಪಡೆದುಕೊಳ್ಳುತ್ತೆ. ಯದ್ಭಾವಂ ತದ್ಭವತಿ ಅಂತ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಒಂದು ಮಾತನ್ನು ಹೇಳಿದ್ದಾರೆ. ಅಂದರೆ ನೀವೆಂತಹ ಭಾವನೆಗಳನ್ನು ಹೊಂದುತ್ತೀರೋ ಅಂತಹದೇ ಪರಿಸ್ಥಿತಿಗಳನ್ನು ನಿಮ್ಮದಾಗಿಸಿಕೊಳ್ತೀರಿ ಅಂತ. ತುಂಬ ಎಫರ್ಟ್ಲೆಸ್ಲಿ ನೀವೆಲ್ಲವನ್ನ ಸಾಧಿಸಬಲ್ಲಿರಿ. ಜಗತ್ತು ನಿಮ್ಮ ಅಚೀವ್ಮೆಂಟ್ಸ್ನ ನೋಡುತ್ತೆ ಮಾತ್ರ ನೋಡುತ್ತೆ, ಆದರೆ ನಿಮ್ಮ ಆ್ಯಟಿಟ್ಯೂಡ್ ಹೇಗಿದೆ ಅಂತ ಅದಕ್ಕೆ ಕಾಣಿಸಲ್ಲ ಫ್ರೆಂಡ್ಸ್. ಹಾಗಾಗಿ ಜಗತ್ತಿಗೆ ಕಾಣಿಸದೆ ಹೋದರೂ ನಿಮ್ಮ ಆ್ಯಟಿಟ್ಯೂಡ್ಸ್ ಹೇಗಿದೆ ಅಂತ ನಿಮಗಂತೂ ಕಾಣಿಸುತ್ತಲ್ಲ. ದಯವಿಟ್ಟು ಒಳ್ಳೆ ಆ್ಯಟಿಟ್ಯೂಡ್ಸನ್ನು ನಿಮ್ಮದಾಗಿಸ್ಕೊಳ್ಳಿ. ಅದಕ್ಕಾಗಿ ಸುಲಭವಾದಂತಹ ಮಾರ್ಗ ಧ್ಯಾನ. ಪ್ರತಿನಿತ್ಯ ಧ್ಯಾನ ಮಾಡಿ ಒಳ್ಳೆ ಆ್ಯಟಿಟ್ಯೂಡ್ಸನ್ನು ನಿಮ್ಮದಾಗಿಸಿಕೊಳ್ಳಿ. ನೀವು ತುಂಬ ಪವರ್ಫುಲ್ ವ್ಯಕ್ತಿಯಾಗಿ ಈ ಜಗತ್ತು ಸದಾಕಾಲ ನಿಮ್ಮ ಗೆಲುವನ್ನು ಮಾತ್ರ ನೋಡಬೇಕು, ಅಂತಹ ವ್ಯಕ್ತಿಗಳು ನೀವಾಗಬೇಕು ಅಂದರೆ ದಯವಿಟ್ಟು ಎಲ್ಲರೂ ಧ್ಯಾನ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ಈ ವಿಷಯ ನಿಮಗೆ ತುಂಬ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ ಧ್ಯಾನಾಮೃತಕ್ಕೊಂದು ಸಬ್ಸ್ಕ್ರೈಬ್ ಕೊಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್. Thank you friends. ಶುಭ ದಿನ.